ಧಾರವಾಡ ಜಿಲ್ಲೆಯ ಕಲಘಟಗಿ ತಾಲೂಕಿನ ಗಳಗಿ ಹುಲಕೊಪ್ಪ ಗ್ರಾಮದಲ್ಲಿ ಭಾನುವಾರ ಮಧ್ಯರಾತ್ರಿ ಸಂಭವಿಸಿದ ಆಕಸ್ಮಿಕ ಬೆಂಕಿ ಅವಘಡದಲ್ಲಿ ಜಾನುವಾರುಗಳು ಸಜೀವ ದಹನವಾಗಿರುವ ದುರಂತ ನಡೆದಿದೆ. ಶಿವಪ್ಪ ಗಂದಿಗವಾಡ ಮತ್ತು ಬಸಪ್ಪ ಗಂದಿಗವಾಡ ಅವರಿಗೆ ಸೇರಿದ ಕೊಟ್ಟಿಗೆಗೆ ಬೆಂಕಿ ಬಿದ್ದ ಪರಿಣಾಮ ಎರಡು ಎತ್ತು, ಎರಡು ಆಕಳು ಮತ್ತು ಎರಡು ಕರುಗಳು ಬೆಂಕಿಗೆ ಆಹುತಿಯಾಗಿದೆ. ಇದಲ್ಲದೆ ಜೊತೆಗೆ ಹತ್ತು ಕ್ವಿಂಟಲ್ ಭತ್ತ, ಹತ್ತು ಕ್ವಿಂಟಲ್ ಸೋಯಾಬೀನ್, ಐದು ಕ್ವಿಂಟಲ್ ಹುರುಳಿ ಮತ್ತು ಇಪ್ಪತ್ತು ಪೈಪ್ಗಳು ಸೇರಿ ಅಪಾರ ಪ್ರಮಾಣದ ಕೃಷಿ ಸಾಮಗ್ರಿಗಳು ಭಸ್ಮವಾಗಿವೆ.
ಅವರು
ನೀ ಏನು ಮಾಡ್ತೀವಿ ಮ್ಯಾನೇಜ್ ನಮ್ಗೆ ಗೊತ್ತಿಲ್ಲ ಏನ. ಆದ್ರೆ ಈ ಸುಟ್ಟತ್ ಅಂತ ಹೇಳಿದ್ರ ದುನಿ ಪಣಿ ಹಾಕ್ಯಾವಂದ್ರ ಅದು ಕಬಲ್ಗೊಳ್ಳುದಿಲ್ಲ, ಕೇಸ್ ಆಗುದಿಲ್ಲ. ಕಿರಣ, ಕೇಸ್ ಆಗೋಲ್ಲ.
ಹ್ಮ್
ತೋಟದ ಹೊಲದಲ್ಲಿ ಕೊಟ್ಟಿಗೆ ಇರುವುದರಿಂದ ಜಾನುವಾರುಗಳು ಅಲ್ಲಿ ಕಟ್ಟಲಾಗಿದ್ದವು. ಮಧ್ಯರಾತ್ರಿ ಹನ್ನೆರಡು ಗಂಟೆ ಸುಮಾರಿಗೆ ಯಾರೂ ಇಲ್ಲದ ವೇಳೆ ಬೆಂಕಿ ತಗುಲಿದ್ದು ಅವುಗಳ ಜೀವ ಉಳಿಸುವುದು ಸಾಧ್ಯವಾಗಲಿಲ್ಲ. ಬೆಂಕಿ ಅವಘಡ ಅನುಮಾನಾಸ್ಪದವಾಗಿದ್ದು ತನಿಖೆ ನಡೆಸಬೇಕೆಂದು ರೈತರಾದ ಶಿವಪ್ಪ ಹಾಗೂ ಬಸಪ್ಪ ಆಗ್ರಹಿಸಿದ್ದಾರೆ. ಘಟನಾ ಸ್ಥಳಕ್ಕೆ ಅಗ್ನಿಶಾಮಕ ದಳದವರು ಆಗಮಿಸಿ ಹೆಚ್ಚಿನ ಹಾನಿ ತಡೆಯುವಲ್ಲಿ ಯಶಸ್ವಿಯಾದರು. ಸಂಬಂಧಿಸಿದ ಇಲಾಖೆಯು ಸೂಕ್ತ ಪರಿಹಾರ ನೀಡಬೇಕೆಂದು ರೈತರು ಮನವಿ ಮಾಡಿದ್ದಾರೆ.
ಏ ಪೈಪ್ ಇರ್ರಿ, ಪೈಪ್ ಹೋದ್ರಿ ಮೊದಲ.
ಆ ತಳಗಿನ ಬೋರ್ ಅಂತ ತೊಗೊಂಬರ್ರಿ, ತಳಗಿನ ಬೋರಿನ ಟೀನು ಐತೆ ನೋಡ ಅಲ್ಲೇ.
ಏ ಏ ಈಚೆ ಕಡೆ ಹುಲ್ಲು ಗುಡ್ಸಲ್ಕ ಬರ್ರಂಗ ಹುಡುಗ, ಬಣವಿ ಬರ್ದಂಗ ಹುಡುಗ ಪಟ್ನ ಕಡೆ.
ಹಾ ಹಾ ಹುಲ್ಲು ಗುಡಿಸಲ.
ಏ ಈ ಬಡ್ಡಿಗೆ ಹೋದ್ರ, ಈ ಬಡ್ಡಿಗೆ ಹೋದ್ರ ಮೊದಲು ನೀರ ಬಡ್ಡಿಗೆ. ಏ ಬಕೆಟ್ ತೊಗೊಂಬರಲ್ಲ, ಬಕೆಟ್ ತೊಗೊಂಬರ, ಏ ಬಕೆಟ್ ತೊಗೊಂಬರ ಮಜಾ ಇಲ್ಲ.
ಏ ಏನವ್ ಕಿಡಿ ಎಲ್ಲಿ ಹೋವ?